ಎಲ್ಲ ನನ್ನ ಪ್ರೀತಿಯ ಬಿ ಎ ಮೂರನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು ಕನ್ನಡ ವಿಷಯದ ಎಲ್ಲ ಅಧ್ಯಾಯಗಳನ್ನ ಚರ್ಚೆ ಮಾಡ್ತಾ ಬರ್ತಾ ಇದ್ವಿ. ಹಾಗೆ ಇವತ್ತಿನ ಕ್ಲಾಸ್ನಲ್ಲಿ ಕಂಟಿನ್ಯೂ ಪಾರ್ಟ್ ಆಗಿ ಅಧ್ಯಾಯ ಹನ್ನೊಂದು ಬಂಡಿ ಬಸಪ್ಪನ ದೊಡ್ಡಿ, ಡಾಕ್ಟರ್ ಲಕ್ಷ್ಮಣ್ ವಿ ಎ ಅವರು ಬರೆದಿರ್ತಕ್ಕಂತಹ ಅಧ್ಯಾಯ ಹನ್ನೊಂದು ಬಂಡಿ ಬಸಪ್ಪನ ದೊಡ್ಡಿ ಅಧ್ಯಾಯದ ಭಾಗ ಒಂದು ವಿಡಿಯೋಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಕವಿ ಪರಿಚಯ, ಪ್ರಬಂಧ ಮಾದರಿಯ ಪ್ರಶ್ನೋತ್ತರನ ಸ್ವಾರಸ್ಯಪೂರ್ಣವಾಗಿ ಸಂಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನ ನಾವು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಇದೇ ರೀತಿಯ ಬಿ ಎ ಥರ್ಡ್ ಸೆಮ್ಗೆ ಸಂಬಂಧಿಸಿದಂತಹ ಅಧ್ಯಾಯ ಹತ್ತು ಅಧ್ಯಾಯಗಳನ್ನ ಸ್ವಾರಸ್ಯಪೂರ್ಣವಾಗಿ ಸಂಪೂರ್ಣವಾಗಿ ಇದೇ ರೀತಿಯಾಗಿ ನಾವು ಡಿಸ್ಕಷನ್ ಮಾಡಿದ್ದೇವೆ. ಅವೆಲ್ಲ ವಿಡಿಯೋಗಳನ್ನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ಲೇಲಿಸ್ಟನ್ನು ಹಾಕಿರ್ತೀನಿ ಅಥವಾ ಚಾನಲಲ್ಲಿ ಚೆಕ್ಔಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರನ ಪರೀಕ್ಷೆಯಲ್ಲಿ ಕೇಳುವಂಥ ನಿಟ್ಟಿನಲ್ಲೇ ಡಿಸ್ಕಷನ್ ಮಾಡೋಣ ಅಂತ ಹೇಳುತ್ತಾ, ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಡ್ತಾ ಇದ್ರೆ, ಡಿಗ್ರಿಗೆ ಸಂಬಂಧಿಸಿದಂಥ, ಎಜುಕೇಷನ್ಗೆ ಸಂಬಂಧಿಸಿದಂಥ ಯಾವುದಾದ್ರೂ ವಿಡಿಯೋಗಳು ಬೇಕಾಗಿದ್ರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತೆ ಪರಿಚಯವನ್ನು ನೋಡೋದಾದ್ರೆ, ಡಾಕ್ಟರ್ ಲಕ್ಷ್ಮಣ್ ವಿ ಎ ಅವರು ಬೆಳಗಾವಿ ಜಿಲ್ಲೆಯ ಅಥಣಿ ಅಂದರೆ ಈಗಿನ ಕಾಗವಾಡ ತಾಲೂಕಿನ ಮೋಳ ಗ್ರಾಮದಲ್ಲಿ ಜುಲೈ ಒಂದು ಹತ್ತೊಂಬತ್ತು ನೂರ ಎಪ್ಪತ್ತೇಳರಂದು ಜನಿಸಿದರು. ಅವರು ತಮ್ಮ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣವನ್ನು ಹುಟ್ಟೂರಿನಲ್ಲಿ ಪೂರೈಸಿದರು. ನಂತರ ಹತ್ತೊಂಬತ್ತು ನೂರ ತೊಂಬತ್ಮೂರು ತೊಂಬತ್ತಾರರ ಅವಧಿಯಲ್ಲಿ ಧಾರವಾಡದ ಕರ್ನಾಟಕ ಸೈನ್ಸ್ ಕಾಲೇಜಿನಲ್ಲಿ ಪಿ ಯು ಸಿ ಮತ್ತು ಮೈಸೂರು ವಿವಿಯ ಮಹಾಗಣಪತಿ ಆಯುರ್ವೇದ ಮಹಾವಿದ್ಯಾಲಯದಲ್ಲಿ ವೈದ್ಯಕೀಯ ಪದವಿ ಪಡೆದರು. ಅಷ್ಟೇ ಅಲ್ಲದೆ ಸಮೂಹ ಸಂವಹನ ಮತ್ತು ಪತ್ರಿಕೋದ್ಯಮದಲ್ಲಿ ಡಿಪ್ಲೊಮಾ ಪದವಿ ಹಾಗೂ ತುಮಕೂರಿನ ಹೊರಟಗೆರೆ ಕಾಲೇಜಿನಿಂದ ಫಾರ್ಮಸಿಯಲ್ಲಿ ಡಿಪ್ಲೊಮಾ ಪದವಿಯನ್ನು ಪಡೆದಿದ್ದಾರೆ. ಪ್ರಸ್ತುತ ಅವರು ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಖಾಸಗಿ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಹಾಗಾದರೆ ಇವರ ಕೃತಿಗಳನ್ನು ನೋಡೋದಾದರೆ, ಡಾಕ್ಟರ್ ಲಕ್ಷ್ಮಣ್ ಅವರು ವಿವಿಧ ಪ್ರಕಾರಗಳಲ್ಲಿ ಕೃತಿಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ಕೆಲವು ಇಲ್ಲಿವೆ. ಮೊದಲಿಗೆ ಅವರ ಕವನ ಸಂಕಲನಗಳನ್ನು ನೋಡೋದಾದರೆ, ಎಲೆಕ್ಟ್ರಿಕ್ ಬೇಲಿ ಮತ್ತು ಪಾರಿವಾಳ, ಅಪ್ಪನ ಅಂಗಿ, ಕಾಯಿನ್ ಬೂತ್, ಪರಿಮಳದ ಬಾಕಿ ಮೊತ್ತ. ಇನ್ನು ಅಂಕಣ ಬರಹಗಳು ಗರ್ದಿ ಗಮ್ಮತ್ತು ನೋಡ, ಗೋಳಗುಮ್ಮಟ ನೋಡ, ಪ್ರಬಂಧ ಸಂಕಲನ ಮಿಲಿಟರಿ ಟ್ರಂಕು, ಕಥಾ ಸಂಕಲನ ಜರಿ ಮಳೆಯ ಕಣ್ಣು, ಪ್ರೇರಣಾದಾಯಿ ಬರಹಗಳು ಟೇಕ್ it easy, ಕಾದಂಬರಿ ಪಿ ಎಚ್ ಸಿ ಕವಲಗುಡ್ಡ. ಇನ್ನು ಇವರ ಪ್ರಶಸ್ತಿ ಮತ್ತು ಪುರಸ್ಕಾರಗಳನ್ನು ನೋಡೋದಾದ್ರೆ, ಇವರ ಸಾಹಿತ್ಯ ಕೃತಿಗಳಿಗೆ ಹಲವಾರು ಪ್ರಶಸ್ತಿಗಳು ಸಂದಿವೆ. ವಿ ಎಲೆಕ್ಟ್ರಿಕ್ ಬೇಲಿ ಮತ್ತು ಪಾರಿವಾಳ ಈ ಮೊದಲ ಕವನ ಸಂಕಲನದ ಹಸ್ತಪ್ರತಿಗೆ ಕನವಿ ಕಾವ್ಯ ಪ್ರಶಸ್ತಿ ಮತ್ತು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ದತ್ತಿ ಬಹುಮಾನ ದೊರೆತಿದೆ. ಅಪ್ಪನ ಅಂಗಿ ಎರಡನೆಯ ಕವನ ಸಂಕಲನಕ್ಕೆ ವಿಭಾ ಕಾವ್ಯ ಪ್ರಶಸ್ತಿ ಹಸ್ತಪ್ರತಿ ಮತ್ತು ವಿಚಿ ಪ್ರಶಸ್ತಿ ಲಭಿಸಿದೆ. ಇತರ ಪ್ರಶಸ್ತಿಗಳು ಎರಡ್ ಸಾವಿರದ ಹದಿನೆಂಟರ ಪ್ರಜಾವಾಣಿ ದೀಪಾವಳಿ ವಿಶೇಷಾಂಕನದಲ್ಲಿ ಕವಿತೆಯೊಂದಕ್ಕೆ ಮೆಚ್ಚುಗೆ ಬಹುಮಾನ, ಬೆರಗು ಪ್ರಕಾಶನ ಕಡಣಿ ಮತ್ತು ಪ್ರಜಾವಾಣಿ ಜಂಟಿಯಾಗಿ ಆಯೋಜಿಸಿದ ರಾಜ್ಯ ಮಟ್ಟದ ಕವನ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ದೊರೆತಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಯಿನ ಬೂತ್ ಕವನ ಸಂಕಲನಕ್ಕೆ ಮುದ್ದಣ್ಣ ಕಾವ್ಯ ಪ್ರಶಸ್ತಿ ಮತ್ತು ಸವದತ್ತಿಯ ಸಹೃದಯ ಕಾವ್ಯ ಪ್ರಶಸ್ತಿ, ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರತಿಷ್ಠಿತ ಪ್ರಜಾವಾಣಿ ದೀಪಾವಳಿ ಕವನ ಸ್ಪರ್ಧೆಯಲ್ಲಿ ಕವಿತೆಯೊಂದಕ್ಕೆ ಪ್ರಥಮ ಬಹುಮಾನ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜರಿಮಳೆಯ ಕಣ್ಣು ಕಥಾ ಸಂಕಲನಕ್ಕೆ ಬೆರಗು ಪ್ರಕಾಶನ ಕಡೆಯಿಂದ ಪುರಸ್ಕಾರ, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಈ ಹೊತ್ತಿಗೆ ಕಾವ್ಯ ಪುರಸ್ಕಾರಕ್ಕೆ ಪರಿಮಳದ ಬಾಕಿ ಮೊತ್ತ ಕವನ ಸಂಕಲನದ ಹಸ್ತಪ್ರತಿಯ ಹಸ್ತಪ್ರತಿಯೂ ಆಯ್ಕೆಯಾಗಿದೆ ಎಂಬುದು ಇಷ್ಟು ಕವಿ ಪರಿಚಯವಾಗಿತ್ತು. ಮುಂದುವರೆದು ಇವರ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಕೋವಿಡ್ ಸಾಂಕ್ರಾಮಿಕ ಸಮಯದಲ್ಲಿ ಜನರು ಎದುರಿಸಿದ ಸಾಮಾಜಿಕ, ಆರ್ಥಿಕ ಮತ್ತು ವೈದ್ಯಕೀಯ ಪರಿಣಾಮಗಳನ್ನು ವಿಶ್ಲೇಷಿಸಿ. ಇದಕ್ಕೆ ಉತ್ತರವನ್ನು ನೋಡೋದಾದರೆ, ಕೋವಿಡ್ ಸಾಂಕ್ರಾಮಿಕವು ಸಮಾಜದ ಮೇಲೆ ಬೀರಿದ ತೀವ್ರ ಪರಿಣಾಮಗಳನ್ನು ವಿಶ್ಲೇಷಿಸಬಹುದು. ಕೋವಿಡ್ ಸಾಂಕ್ರಾಮಿಕದ ಸಮಯದಲ್ಲಿ ಜನರು ಪರಸ್ಪರ ಸಹಕರಿಸುವುದಕ್ಕಿಂತ ಹೆಚ್ಚಾಗಿ ದೂರವಿರಲು ಶುರು ಮಾಡಿದ್ದರು. ರೋಗಿಗಳನ್ನು ಅಸ್ವಸ್ಥರಂತೆ ನೋಡುತ್ತಿದ್ದರು. ಕಥೆಯಲ್ಲಿ ಜಾನಾಬಾಯಿಯ ಕೋವಿಡ್ ವರದಿ ಸಕಾರಾತ್ಮಕವಾಗಿದ್ದರೂ ಆಸ್ಪತ್ರೆಯ ಸಿಬ್ಬಂದಿ ಅವಳನ್ನು ಮುಟ್ಟಲು ಕೂಡ ಹಿಂಜರಿಯುತ್ತಾರೆ. ಇದು ಕೋವಿಡ್ನ ಬಗ್ಗೆ ಸಮಾಜದಲ್ಲಿ ಇದ್ದ ಆತಂಕ ಮತ್ತು ತಪ್ಪು ಕಲ್ಪನೆಗಳನ್ನು ತೋರಿಸುತ್ತದೆ. ರೋಗದಿಂದ ಬಳಲುತ್ತಿರುವುದನ್ನು ದೂರವಿಟ್ಟಿದ್ದರಿಂದ ಕಷ್ಟದಲ್ಲಿರುವವರಿಗೆ ಯಾರೂ ಸಹಾಯವೂ ಸಿಗುತ್ತಿರಲಿಲ್ಲ. ಇಂತಹ ಪರಿಸ್ಥಿತಿಯು ಸಾಮಾಜಿಕ ಒಗ್ಗಟ್ಟನ್ನು ಸಂಪೂರ್ಣವಾಗಿ ಕಳಚಿದ್ದನ್ನು ತೋರಿಸುತ್ತದೆ. ಕಥೆಯಲ್ಲಿ ಬಸಣ್ಣನಂತಹ ಬಡವರಿಗೆ ಕೋವಿಡ್ ಸಂದರ್ಭದಲ್ಲಿ ಜೀವನ ನಡೆಸುವುದೇ ಕಷ್ಟವಾಗಿತ್ತು. ಲಗಮಣ್ಣನ ಶಿಕ್ಷಣಕ್ಕಾಗಿ ಹಣ ಹೊಂದಿಸಲು ಬಸಣ್ಣ ಹೆಣಗಾಡುತ್ತಾನೆ. ಕೋವಿಡ್ ಕಾರಣದಿಂದ ಯಾವುದೇ ವ್ಯವಹಾರ ಸರಿಯಾಗಿ ನಡೆಯುತ್ತಿರಲಿಲ್ಲ. ಶಿಕ್ಷಣ ಸಂಸ್ಥೆಗಳು, ಸರ್ಕಾರಿ ವ್ಯವಸ್ಥೆಗಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿರಲಿಲ್ಲ. ಪರಿಹಾರಕ್ಕಾಗಿ ಸರ್ಕಾರದಿಂದ ಯಾವುದೇ ನೆರವು ಬರುವುದಿಲ್ಲ. ವೈದ್ಯಕೀಯ ಕ್ಷೇತ್ರದ ಲೋಪದೋಷಗಳ ಕಥೆಯಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣುತ್ತವೆ. ಆಸ್ಪತ್ರೆಯಲ್ಲಿನ ಹಾಸಿಗೆಗಳು, ಆಮ್ಲಜನಕ ಸಿಗದ ರೋಗಿಗಳು ಪರದಾಡುತ್ತಾರೆ. ಆಸ್ಪತ್ರೆ ಸಿಬ್ಬಂದಿ ಮಾನವೀಯತೆಯನ್ನ ಮರೆತು ವರ್ತಿಸುತ್ತಿದ್ದರು. ಹಣವಿಲ್ಲದೆ ಬಡವರಿಗೆ ಚಿಕಿತ್ಸೆ ಸಿಗುತ್ತಿರಲಿಲ್ಲ. ವೈದ್ಯರು ಹೆಚ್ಚಿನ ಪರೀಕ್ಷೆಗಳನ್ನು ಬರೆದು ಹಣ ವಸೂಲಿ ಮಾಡುವ ಉದ್ದೇಶದಿಂದ ವರ್ತಿಸುತ್ತಿದ್ದರು. ಕಥೆಯಲ್ಲಿ ಬಸಣ್ಣನಿಗೆ ಚಿಕಿತ್ಸೆ ನೀಡದಿದ್ದರೂ ಬಿಲ್ ಕಟ್ಟಲು ಹಣವಿಲ್ಲದ ಕಾರಣ ಆತನ ಮೃತದೇಹವನ್ನು ಆಸ್ಪತ್ರೆಯಲ್ಲಿ ಉಳಿಸಿಕೊಳ್ಳಲಾಗುತ್ತದೆ. ಇಂತಹ ಘಟನೆಗಳು ವೈದ್ಯಕೀಯ ವಲಯವು ಬಡ ರೋಗಿಗಳಿಗೆ ಹೇಗೆ ಅನ್ಯಾಯ ಮಾಡುತ್ತಿತ್ತು ಎಂಬುದನ್ನು ಎತ್ತಿ ತೋರಿಸುತ್ತದೆ ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ ಎರಡು, ಬಸವಣ್ಣ ತನ್ನ ಮಗನ ಕನಸನ್ನ ನನಸು ಮಾಡಲು ಪಟ್ಟ ಪಾಡನ್ನ ಸಾರಾಂಶದ ಮೂಲಕ ವಿಶ್ಲೇಷಿಸಿ. ಇದಕ್ಕೆ ಉತ್ತರ, ಬಸಣ್ಣ ಒಬ್ಬ ಸಾಮಾನ್ಯ ಹಣ್ಣು ಮಾರುವ ರೈತ. ವೈದ್ಯಕೀಯ ಪದವಿ ಓದಿ ದೊಡ್ಡ ವ್ಯಕ್ತಿಯಾಗಬೇಕೆಂಬುದು ಲಗಮಣ್ಣನ ಕನಸು. ಆ ಕನಸನ್ನ ನನಸು ಮಾಡಲು ಬಸಣ್ಣ ಹಲವು ಕಷ್ಟಗಳನ್ನ ಎದುರಿಸುತ್ತಾನೆ. ಬಡತನದಲ್ಲಿ ಬದುಕುತ್ತಿದ್ದ ಬಸಣ್ಣನಿಗೆ ಮಗನ ಶಿಕ್ಷಣಕ್ಕಾಗಿ ಹಣ ಹೊಂದಿಸುವುದು ದೊಡ್ಡ ಸವಾಲಾಗಿರುತ್ತದೆ. ಲಗಮಣ್ಣನ ವೈದ್ಯಕೀಯ ಕಾಲೇಜು ಪ್ರವೇಶಕ್ಕಾಗಿ ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿ ಬೇಕಾದಾಗ ಬಸಣ್ಣ ತನ್ನ ಮನೆಯಲ್ಲಿದ್ದ ಚಿನ್ನದ ಕರಿಮಣಿ ಮತ್ತು ಸಣ್ಣ ಉಳಿತಾಯದ ಹಣದಿಂದ ಕೇವಲ ಐವತ್ತು ಸಾವಿರ ರೂಪಾಯಿ ಸಂಗ್ರಹಿಸುತ್ತಾನೆ. ಉಳಿದ ಹಣಕ್ಕಾಗಿ ತನ್ನ ಹೊಲ ಅಡ ಇಟ್ಟು ಊರಿನ ಸಾಹುಕಾರನಿಂದ ಸಾಲ ಪಡೆಯಲು ಪ್ರಯತ್ನಿಸುತ್ತಾನೆ. ಬಸಣ್ಣನ ಕಷ್ಟದ ಪರಿಸ್ಥಿತಿಯನ್ನ ಅರಿತರೂ ಸಾಹುಕಾರ ಆತನಿಗೆ ಸಹಾನುಭೂತಿ ತೋರಿಸುವುದಿಲ್ಲ. ಬದಲಾಗಿ ಲೇವಡಿ ಮಾಡುತ್ತಾನೆ. ಸಾಹುಕಾರನ ಮಾತುಗಳು ಬಸಣ್ಣನಿಗೆ ನೋವುಂಟು ಮಾಡುತ್ತವೆ. ಆದರೆ ಮಗನ ಭವಿಷ್ಯಕ್ಕಾಗಿ ತನ್ನ ಸ್ವಾಭಿಮಾನವನ್ನ ಬದಿಗೊತ್ತಿ ಸಾಲ ಪಡೆಯುತ್ತಾನೆ. ಮೊದಲ ಹಂತದಲ್ಲಿ ಸಾಲ ಪಡೆದರೂ ಮುಂದಿನ ಕಂತುಗಳಿಗೆ ಹಣ ಹೊಂದಿಸುವುದು ಕಷ್ಟವಾಗುತ್ತದೆ. ತನ್ನ ಜೀವನದುದ್ದಕ್ಕೂ ಪರೋಪಕಾರಿ ಎಂದು ಹೆಸರು ಗಳಿಸಿದ್ದ ಬಸಣ್ಣ ಮಗನ ಕನಸನ್ನ ನನಸು ಮಾಡಲು ಸಾಧ್ಯವಾಗುತ್ತಿಲ್ಲ ಎಂದು ಹತಾಶೆಗೊಳ್ಳುತ್ತಾನೆ. ಅಷ್ಟೇ ಅಲ್ಲದೆ ತನ್ನ ಹಿಂದಿನ ನಿರ್ಧಾರಗಳ ಬಗ್ಗೆ ಪಶ್ಚಾತ್ತಾಪ ಪಡುತ್ತಾನೆ. ಮಗನ ಶಿಕ್ಷಣಕ್ಕಾಗಿ ಹಣ ಹೊಂದಿಸಲಾಗದೆ ಕೊನೆಗೆ ಆತ್ಮಹತ್ಯೆಗೆ ಯತ್ನಿಸುತ್ತಾನೆ. ಬಸಣ್ಣನ ಹೋರಾಟ ಅವನೊಬ್ಬ ನಿಷ್ಠಾವಂತ ತಂದೆ ಎಂಬುದನ್ನ ಮತ್ತು ಆರ್ಥಿಕ ಸಂಕಷ್ಟವು ಹೇಗೆ ಒಬ್ಬ ವ್ಯಕ್ತಿಯ ಜೀವನವನ್ನ ಬದಲಾಯಿಸುತ್ತದೆ ಎಂಬುದನ್ನು ತೋರಿಸುತ್ತದೆ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಮೂರು, ಲಗಮಣ್ಣನಿಗೆ ವೈದ್ಯಕೀಯ ಪದವಿ ಓದಬೇಕೆಂದು ತೀವ್ರವಾಗಿ ಎನಿಸುವ ಘಟನೆಯ ಕಾರಣವನ್ನ ವಿಸ್ತರಿಸಿ ಬರೆಯಿರಿ. ಇದಕ್ಕೆ ಉತ್ತರ, ಲಗಮಣ್ಣನಿಗೆ ವೈದ್ಯಕೀಯ ಪದವಿ ಓದಬೇಕೆಂದು ತೀವ್ರವಾಗಿ ಅನಿಸಲು ಪ್ರಮುಖ ಕಾರಣ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಸಿಗುವ ಕಳಪೆ ಚಿಕಿತ್ಸೆ ಮತ್ತು ಅನುಭವಿಸಿದ ನೋವು. ಜನಾಬಾಯಿ ಅನಾರೋಗ್ಯದಿಂದ ಬಳಲುತ್ತಿದ್ದರೂ ಕೋವಿಡ್ ಕಾರಣದಿಂದಾಗಿ ಆಸ್ಪತ್ರೆಯಲ್ಲಿ ಯಾವುದೇ ರೀತಿಯ ಉತ್ತಮ ಆರೈಕೆ ಸಿಗುವುದಿಲ್ಲ. ಆಕೆಯ ಆರೋಗ್ಯದ ಬಗ್ಗೆ ಸಿಬ್ಬಂದಿ ನಿರ್ಲಕ್ಷ್ಯ ವಹಿಸುತ್ತಾರೆ. ಈ ಘಟನೆ ಲಗಮಣ್ಣನ ಮೇಲೆ ತೀವ್ರ ಪರಿಣಾಮ ಬೀರಿ ವೈದ್ಯಕೀಯ ಕ್ಷೇತ್ರದಲ್ಲಿನ ಲೋಪಗಳನ್ನು ಆತ ಕಣ್ಣಾರೆ ನೋಡುತ್ತಾನೆ. ಆಸ್ಪತ್ರೆಯ ವೈದ್ಯರು ಮತ್ತು ಸಿಬ್ಬಂದಿ ಹಣವಂತರಿಗೆ ನೀಡುವ ಚಿಕಿತ್ಸೆ ಹಾಗೂ ಬಡವರಿಗೆ ನೀಡುವ ಚಿಕಿತ್ಸೆ ನಡುವಿನ ವ್ಯತ್ಯಾಸವನ್ನ ಲಗಮಣ್ಣ ಗಮನಿಸುತ್ತಾನೆ. ಹಣ ಇಲ್ಲದಿದ್ದರೆ ಚಿಕಿತ್ಸೆ ಇಲ್ಲ ಎಂಬ ವ್ಯವಸ್ಥೆಯ ನಿಷ್ಠುರತೆ ಆತನ ಮನಸ್ಸನ್ನು ಕಲಕುತ್ತದೆ. ಆಸ್ಪತ್ರೆಗಳು ಹಣಕ್ಕಾಗಿ ಅರಸುತ್ತಿರುವಾಗ ಲಗಮಣ್ಣನಿಗೆ ಬಡ ರೋಗಿಗಳಿಗೆ ಸೇವೆ ಮಾಡಬೇಕು ಎಂಬ ಆಸೆ ಹುಟ್ಟುತ್ತದೆ. ಕಥೆಯಲ್ಲಿ ಲಗಮಣ್ಣನಿಗೆ ತಂದೆಯ ಸಾವಿನ ನಂತರ ಪರಿಹಾರದ ಹಣ ಸಿಗುತ್ತದೆ ಮತ್ತು ಕಾಲೇಜು ಆತನ ಫೀಸ್ ಕಟ್ಟಲು ಅವಧಿಯನ್ನು ವಿಸ್ತರಿಸುತ್ತದೆ. ಆದರೆ ಆತ ವೈದ್ಯಕೀಯ ಕಾಲೇಜಿಗೆ ಮರಳಿದಾಗ ತನ್ನ ತಂದೆ ಬಸಣ್ಣನ ದೇಹವನ್ನೇ ಶವಚ್ಛೇದನಕ್ಕಾಗಿ ಬಳಸುತ್ತಿರುವುದನ್ನು ನೋಡುತ್ತಾನೆ. ಈ ಘಟನೆಯು ಆತನನ್ನ ಮಾನಸಿಕವಾಗಿ ಕುಗ್ಗಿಸಿದರೂ ವೈದ್ಯಕೀಯ ಪದವಿ ಓದಿ ಅಸಹಾಯಕರಿಗೆ ಸಹಾಯ ಮಾಡಬೇಕು, ಅಂತಹ ಭೀಕರ ಸ್ಥಿತಿ ಯಾರಿಗೂ ಬಾರದಂತೆ ನೋಡಿಕೊಳ್ಳಬೇಕು ಎಂದು ಲಗಮಣ್ಣನಿಗೆ ದೃಢ ನಿರ್ಧಾರ ಮಾಡುತ್ತದೆ. ಆತನಿಗೆ ವೈದ್ಯಕೀಯ ಪದವಿ ಕೇವಲ ವೃತ್ತಿ ಅಲ್ಲ, ಅದೊಂದು ಸಾಮಾಜಿಕ ಹೋರಾಟದ ದಾರಿಯಾಗುತ್ತದೆ ಎಂಬುದು ಉತ್ತರವಾಗಿದೆ.
ಪ್ರಶ್ನೆ ನಂಬರ್ ನಾಲ್ಕು, ಬಂಡಿ ಬಸಪ್ಪನ ದೊಡ್ಡಿ ಕಥೆಯ ಸಾರಾಂಶವನ್ನು ವಿವರಿಸಿ. ಇದಕ್ಕೆ ಉತ್ತರ, ಲಕ್ಷ್ಮಣ್ ವಿ ಎ ಅವರ ಬಂಡಿ ಬಸಪ್ಪನ ದೊಡ್ಡಿ ಒಂದು ಸ್ವಾರಸ್ಯಪೂರ್ಣ ಕತೆ. ಬಸಣ್ಣ ಮತ್ತು ಆತನ ಹೆಂಡತಿ ಜನಾಬಾಯಿ ಬಡತನದ ಸಂಸಾರವನ್ನು ನಡೆಸುತ್ತಿದ್ದರು. ಜನಾಬಾಯಿ ಅನಾರೋಗ್ಯದಿಂದ ಬಳಲುತ್ತಿದ್ದಳು. ಇದರ ಮಧ್ಯೆ ಅವರ ಮಗ ಲಗಮಣ್ಣನಿಗೆ ವೈದ್ಯಕೀಯ ಕಾಲೇಜಿನಲ್ಲಿ ಸೀಟು ಸಿಗುತ್ತದೆ. ಆದರೆ ಫೀಸ್ ಕಟ್ಟಲು ಹಣವಿಲ್ಲದ ಬಸಣ್ಣ ಸಾಲಕ್ಕಾಗಿ ಊರಿನ ದೊಡ್ಡಪ್ಪ ಸಾಹುಕಾರನ ಸಂಪರ್ಕಿಸುತ್ತಾನೆ. ಬಸಣ್ಣ ತನ್ನ ಹೊಲ ಅಡವಿಟ್ಟು ಸಾಲ ಪಡೆದುಕೊಳ್ಳುತ್ತಾನೆ. ಬಸಣ್ಣನು ಸಾಹುಕಾರನನ್ನ ನಂಬುತ್ತಾನೆ. ಆದರೆ ಸಾಹುಕಾರನಿಗೆ ತನ್ನ ರಾಜಕೀಯ ಪ್ರಚಾರ ಮತ್ತು ಅಧಿಕಾರ ಮುಖ್ಯವಾಗಿರುತ್ತದೆ. ಬಡವರ ಬಗ್ಗೆ ಸಾಹುಕಾರನ ಕಾಳಜಿ ಬರೀ ರಾಜಕೀಯಕ್ಕೆ ಸೀಮಿತವಾಗಿದ್ದರಿಂದ ಬಸಣ್ಣನಿಗೆ ಸಾಲ ಕೊಡುವ ವಿಚಾರದಲ್ಲಿ ಯಾವುದೇ ಸಹಾಯ ಸಿಗುವುದಿಲ್ಲ. ತನ್ನ ಮಗನ ಭವಿಷ್ಯಕ್ಕಾಗಿ ಕಷ್ಟಪಡುತ್ತಿದ್ದ ಬಸಣ್ಣ ಸಾಲ ತೀರಿಸಲು ಮತ್ತು ಮುಂದಿನ ಫೀಸ್ ಕಟ್ಟಲು ಹತಾಶೆಯಿಂದ ಆತ್ಮಹತ್ಯೆಗೆ ಪ್ರಯತ್ನಿಸುತ್ತಾನೆ. ಆದರೆ ಆತ ಪ್ರಯತ್ನಿಸುತ್ತಿದ್ದಂತೆ ನುಗ್ಗೆ ಮರದ ಕೊಂಬೆ ಮುರಿದು ಬಿದ್ದು ಪ್ರಾಣ ಉಳಿಯುತ್ತದೆ. ಸಾಹುಕಾರನು ತನ್ನ ಚುನಾವಣೆಯ ಪ್ರಚಾರಕ್ಕಾಗಿ ಬಸಣ್ಣನನ್ನ ಆಸ್ಪತ್ರೆಗೆ ಸೇರಿಸುತ್ತಾನೆ. ಆದರೆ ಅಲ್ಲಿ ಸಾಲ ಪಡೆದುಕೊಂಡು ಜೀವ ಉಳಿಸಿಕೊಳ್ಳಲು ಹೆಣಗಾಡಿದರೂ ಸಹ ಬಸಣ್ಣ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರು ಎಳೆಯುತ್ತಾನೆ. ಆಸ್ಪತ್ರೆಯಲ್ಲಿ ಬಿಲ್ ಪಾವತಿಸಲು ಹಣವಿಲ್ಲದೆ ಜಾನಾಬಾಯಿ ಮತ್ತು ಲಗಮಣ್ಣನಿಗೆ ಬಸಣ್ಣನ ದೇಹ ಸಿಗುವುದಿಲ್ಲ. ಬಸಣ್ಣನ ಸಾವನ್ನ ರೈತನ ಆತ್ಮಹತ್ಯೆ ಎಂದು ಬಿಂಬಿಸಿ ಸಾಹುಕಾರನು ಚುನಾವಣೆಯಲ್ಲಿ ಲಾಭ ಗಳಿಸುತ್ತಾನೆ. ನಂತರ ಲಗಮಣ್ಣನಿಗೆ ತಂದೆಯ ಸಾವಿಗೆ ಪರಿಹಾರದ ಭರವಸೆ ಸಿಗುತ್ತದೆ. ಕೊನೆಗೆ ಲಗಮಣ್ಣ ವೈದ್ಯಕೀಯ ಕಾಲೇಜಿಗೆ ತನ್ನ ಮೊದಲ ಅನಾಟಮಿ ತರಗತಿಗೆ ಹಾಜರಾಗುತ್ತಾನೆ. ಆದರೆ ಶವಚ್ಛೇದನಕ್ಕಾಗಿ ಅಲ್ಲಿ ಇಟ್ಟಿದ್ದ ದೇಹವನ್ನು ನೋಡಿ ಆತನಿಗೆ ಆಘಾತವಾಗುತ್ತದೆ. ಏಕೆಂದರೆ ಅಲ್ಲಿ ಇದ್ದದ್ದು ಬೇರೆ ಯಾರದ್ದೂ ಅಲ್ಲ, ಬಿಲ್ ಕಟ್ಟಲಾಗದೆ ಆಸ್ಪತ್ರೆಯಲ್ಲಿ ಬಿಟ್ಟು ಬಂದಿದ್ದ ತನ್ನ ತಂದೆ ಬಸಣ್ಣನ ದೇಹ. ಕತೆ ಇಲ್ಲಿಗೆ ಕೊನೆಯಾಗುತ್ತದೆ ಎಂಬುದು ಇಷ್ಟು ಈ ಅಧ್ಯಾಯದ ಪ್ರಬಂಧ ಮಾದರಿ ಪ್ರಶ್ನೋತ್ತರಗಳಿಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು ಅಂತ ಹೇಳುತ್ತಾ, ಇಷ್ಟು ಭಾಗ ಒಂದು ವಿಡಿಯೋದಲ್ಲಿ ಈ ಅಧ್ಯಾಯದ ಪ್ರಬಂಧ ಮಾದರಿ ಕೃತಿಕರ್ತೆ ಪರಿಚಯವನ್ನು ಡಿಸ್ಕಷನ್ ಮಾಡ್ತೀವಿ. ಮತ್ತೆ ಇದರ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಟಿಪ್ಪಣಿ ಭಾಗ ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಮುಂದಿನ ಕ್ಲಾಸ್ನಲ್ಲಿ ತಪ್ಪದೇ ಚರ್ಚೆ ಮಾಡಿರ್ತೀನಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.